ಮಳೆ ಅಭಾವದಿಂದ ಬರ ಪರಿಸ್ಥಿತಿ ಎದುರಾದಾಗ ಬಯಲು ಸೀಮೆಯಲ್ಲಿ ಸಾಮಾನ್ಯವಾಗಿ ದನ ಕರುಗಳು ಮೇವಿಲ್ಲದೆ ಬಡವಾಗುತ್ತವೆ ಭಾರತದಲ್ಲಿ ಗೋವುಗಳಿಗೆ ಪವಿತ್ರ ಸ್ಥಾನವಿದ್ದು ಗೋ ಸಂತತಿ ಹಸಿವಿನಿಂದ ಬಳಲಬಾರದೆಂದು ಸೇವಾಶ್ರಮವೊಂದು ಉಚಿತವಾಗಿ ಮೇವು ಪೂರೈಸುವ ಮೂಲಕ ಗೋ ಸೇವೆಯಲ್ಲಿ ತೊಡಗಿಕೊಂಡಿದೆ ಈ ಕುರಿತು ಒಂದು ವರದಿ ಧಾರ್ಮಿಕ ಆಧ್ಯಾತ್ಮಿಕ ಹಾಗೂ ಸಾಮಾಜಿಕ ಸೇವೆಯಲ್ಲಿ ತೊಡಗಿಸಿಕೊಂಡಿರುವ ಪಾವಗಡ ತಾಲೂಕಿನ ಶ್ರೀರಾಮಕೃಷ್ಣ ಸೇವಾಶ್ರಮ ದೇಸಿ ತಳಿಯ ಜಾನುವಾರುಗಳ ರಕ್ಷಣೆಗೆ ಮುಂದಾಗಿದೆ ಬರ ಪರಿಸ್ಥಿತಿ ಎದುರಾದಾಗ ಮತ್ತು ಬಿರು ಬೇಸಿಗೆಯಲ್ಲಿ ಜಾನುವಾರುಗಳಿಗೆ ಮೇವು ಒದಗಿಸಲಾಗದೆ ರೈತರು ತಮ್ಮ ದನ ಕರುಗಳನ್ನು ಕಡಿಮೆ ಬೆಲೆಗೆ ಮಾರುವುದೇ ಹೆಚ್ಚು ಗೋಸಂತತಿ ಕಸಾಯಖಾನೆ ಪಾಲಾಗದಂತೆ ತಡೆಯಲು ಸಂಕಷ್ಟಕಾಲದಲ್ಲಿ ಮೂಕ ಪ್ರಾಣಿಗಳಿಗೆ ಒಣಹುಲ್ಲು ಪೂರೈಸುವ ಕಾರ್ಯವನ್ನು ಆಶ್ರಮ ಮಾಡುತ್ತಿದೆ ಬೊಮ್ಮದೇವರ ಹಟ್ಟಿ ಅಂತ ಇದೇ ಥರ ಇಲ್ಲೆಲ್ಲೆಲ್ಲಿ ಗ್ರಾಮಗಳಿದೆಯೋ ಹಟ್ಟಿಗಳಿದೆಯೋ ಅಲ್ಲೆಲ್ಲ ಇದೇ ಥರ ಹಸುಗಳು ನೀವು ನೋಡ್ತೀರಾ ಹಲವತ್ತು ನಾನ್ನೂರು ಹಸುಗಳಿತ್ತು ಅಲ್ಲಿ ಆರಂಭ ಮಾಡಿದ್ದು ಹುಲ್ ಕೊಡಲಿಕ್ಕೆ ತದನಂತರ ಅಭಿವೃದ್ಧಿ ಅಭಿವೃದ್ಧಿ ಹೆಸರಲ್ಲಿ ಬೇರೆ ಬೇರೆ ಫೆನ್ಸ್ಗಳು ಬಂದು ಈ ಹಸುಗಳು ಸಾವಿರಾರು ಎಕರೆಯಲ್ಲಿ ಸುತ್ತಕೊಂಡು ಮೇವು ತಿನ್ಕೊಂಡಿದ್ದು ಅದೆಲ್ಲ ನಿಲ್ಲಿಸೋಯ್ತು ಆಮೇಲೆ ಕಾಡು ಒಳಗಡೆ ಹೋಗಂಗಿಲ್ಲ ಹಾಗಾಗಿ ನೋಡಬಹುದು ಪಾವಗಡ ಸೇರಿದಂತೆ ರಾಜ್ಯದ ತುಮಕೂರು ಚಿತ್ರದುರ್ಗ ಬಳ್ಳಾರಿ ಜಿಲ್ಲೆ ಮೊದಲಿನಿಂದಲೂ ಮಳೆಯ ಕೊರತೆ ಎದುರಿಸುತ್ತಿರುವ ಭೂಭಾಗವಾಗಿದ್ದು ಇಲ್ಲಿ ಮೇವಿನ ಸಮಸ್ಯೆ ಪ್ರತಿ ಬೇಸಿಗೆಯಲ್ಲೂ ನಿರಂತರವಾಗಿ ಕಾಡುತ್ತಿದೆ ಇದನ್ನ ಮನಗಂಡ ರಾಮಕೃಷ್ಣ ಸೇವಾಶ್ರಮದ ಅಧ್ಯಕ್ಷರಾದ ಶ್ರೀ ಜಪಾನಂದರು ಇನ್ಫೋಸಿಸ್ ಪ್ರತಿಷ್ಠಾನ ಸೇರಿದಂತೆ ದಾನಿಗಳ ನೆರವು ಪಡೆದು ಕಳೆದ ಹತ್ತಾರು ವರ್ಷಗಳಿಂದ ಬೇಸಿಗೆಯಲ್ಲಿ ಜಾನುವಾರುಗಳಿಗೆ ಮೇವನ್ನು ಉಚಿತವಾಗಿ ಪೂರೈಸುವ ಕಾರ್ಯ ಮಾಡುತ್ತಿದ್ದು ರೈತರು ಮತ್ತು ಹೈನುಗಾರರ ಪಾಲಿಗೆ ಆಶಾಕಿರಣವಾಗಿದ್ದಾರೆ ಇದರಲ್ಲಿ ವಿಶೇಷ ಏನಂದರೆ ಈ ಹಸುಗಳನ್ನು ನೋಡಿಕೊಳ್ತಿರುವಂತಹ ಯಜಮಾನರುಗಳು ಕಿಲಾರಿಗಳು ಅವ್ರನ್ನ ಪೂಜಾರಿಗಳು ಅಂತಲೂ ಕರೀತಾರೆ ಅವರ ನಿಷ್ಠೆ ಅವರ ಶ್ರದ್ಧೆ ಎಲ್ಲೂ ಕಂಡಿರಲಿಲ್ಲ ಅದಕ್ಕೆ ಅಷ್ಟು ದೂರದಿಂದ ಬರ್ತೇನೆ ಪಾವಗಡದಿಂದ ಬರ್ತೇನೆ ಇವುಗಳಿಗೆ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಕಿಲಾರಿಗಳನ್ನು ಬಿಟ್ಟರೆ ಅವರು ಹಗಲು ರಾತ್ರಿ ನೋಡ್ಕೊಳ್ತಾ ಇದ್ದಾರೆ ಇದೊಂದು ಬುಡಕಟ್ಟು ಜನಾಂಗದ ಒಂದು ಇದನ್ನು ಉಳಿಸ್ಕೋಬೇಕು ನಮ್ಮ ದೇಶ ನಮ್ಮ ನಾಡು ಇದನ್ನು ಉಳಿಸ್ಕೋಬೇಕು ಬೇಸಿಗೆಯಲ್ಲಿ ಪ್ರತಿ ವರ್ಷ ಮೇವು ನೀರಿನ ಸಮಸ್ಯೆ ಎದುರಾಗುತ್ತದೆ ಬರ ಬಂದರಂತೂ ತಮ್ಮ ಸ್ಥಿತಿ ಶೋಚನೀಯ ಎನ್ನುವ ಈ ಭಾಗದ ಜನತೆ ವಿಧಿ ಇಲ್ಲದೆ ದನ ಕರುಗಳನ್ನು ಬಂದಷ್ಟು ಬೆಲೆಗೆ ಮಾರಾಟ ಮಾಡುತ್ತಿದ್ದೆವು ಶ್ರೀರಾಮಕೃಷ್ಣ ಸೇವಾಶ್ರಮ ಹಸಿದ ಹಸು ಕರುಗಳಿಗೆ ಮೇವು ತಂದು ಕೊಡುತ್ತಿದ್ದು ತಮ್ಮ ಮನೆಗಳಲ್ಲಿ ದನ ಕರು ಉಳಿಯಲು ಕಾರಣರಾಗಿದ್ದಾರೆ ಎನ್ನುತ್ತಾರೆ ಗ್ರಾಮಸ್ಥರು ಸ್ವಾಮೀಜಿಯವರು ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ನಮಗೆ ಸಂಪರ್ಕದಲ್ಲಿ ಬಂದರು ಅವಾಗಲಿಂದ ಸುಮಾರು ಇಲ್ಲಿಯವರೆಗೂ ನಮಗೆ ಸಹಾಯ ಮಾಡಿದ್ದಾರೆ ನಮ್ಮ ಸ್ವಾಮೀಜಿಯಿಂದ ಬಹಳಷ್ಟು ಅನುಕೂಲ ಆಗಿದೆ ಒಂದು ಹನ್ನೆರಡು ವರ್ಷದಿಂದ ಹುಲ್ಲು ಕೊಡ್ತಾ ಇದ್ದಾರೆ ಅವ್ರು ಹುಲ್ಲು ಕೊಡ್ತಾ ಇದ್ದರೆ ನಾವು ದನಗಳೆಲ್ಲ ಮಾರ್ಕೊಳ್ತಾ ಇದ್ವಿ ಅವ್ರು ಇಲ್ಲದಿದ್ದರೆ ನಾವು ದನಗಳು ಉಳಿಸ್ಕೊಳ್ತಿದ್ದೆ ಏನು ಇಳಿಸ್ಕೊಳ್ತಿದ್ವಿ ಇಲ್ಲಿ ನಮಗೆ ಒಂದು ಎರಡು ಎಮ್ಮೆ ಇದೆ ಒಂದು ಸ್ವಲ್ಪ ಚಿಕ್ಕ ಕರು ಇದೆ ಸ್ವಾಮೀಜಿ ಅವರ ಕಡೆಯಿಂದ ನಮಗೆ ಹಸುಗಳು ಕಡಿಮೆ ರೇಟಿಗೆ ಮಾರಾಟ ಮಾಡಬೇಕಾಗಿತ್ತು ಈಗ ತೊಂದರೆ ಆಗಿರೋದಕ್ಕೋಸ್ಕರ ಈ ಕೊಡೋದಕ್ಕೆ ನಮಗೆ ಸ್ವಲ್ಪ ಅನುಕೂಲ ಆಗಿದೆ ಹನ್ನೆರಡು ವರ್ಷದಿಂದ ಕೊಡ್ತಾರೆ ಸ್ವಾಮೀಜಿಗಳು ಇವತ್ತು ಸೋಮವಾರ ಬುಧವಾರ ಶುಕ್ರವಾರ ಮೂರು ದಿವಸ ಕೊಡ್ತಾರೆ ವಾರಕ್ಕೆ ಆ ವಾರದಲ್ಲಿ ಮೂರು ದಿವಸ ಕೊಟ್ಟಿದ್ದನ್ನು ನಾವು ಎಂಟು ದಿವಸ ಸಮಾಲಿಸ್ಕೊಂತೀವಿ ಯಾಕಂದರೆ ಬೇರೆ ಏನು ದಾರಿ ಇಲ್ವಲ್ಲ ಇಲ್ಲ ಅಂದರೆ ನಾವು ದಲ್ಲಾಳಿಗಳಿಗೆ ಕಮ್ಮಿ ರೇಟ್ಗೆ ಮಾರ್ಕೊಂಡು ನಾವು ಬೆಂಗಳೂರು ಕಡೆಗೆ ವಲಸೆ ಹೋಗ್ಬೇಕಾದ್ರೆ ಸಾವಿರಾರು ವರ್ಷಗಳ ಹಿಂದೆ ಶ್ರೀಶೈಲ ಭಾಗದಿಂದ ಬಂದ ಬುಡಕಟ್ಟು ನಿವಾಸಿಗಳು ತಮ್ಮೊಂದಿಗೆ ತಂದ ನೂರಾರು ದೇವರ ರಾಸುಗಳನ್ನು ಯಾವುದೇ ಫಲಾಪೇಕ್ಷೆ ಇಲ್ಲದೆ ಸಲಹುತ್ತಿದ್ದಾರೆ ಚಿತ್ರದುರ್ಗ ಬಳ್ಳಾರಿ ತುಮಕೂರು ಭಾಗದಲ್ಲಿ ಇದನ್ನು ಕಾಣಬಹುದು ಎನ್ನುತ್ತಾರೆ ಚಳ್ಳಕೆರೆಯ ಸಿಪಿ ಮಹೇಶ್ ಕುಮಾರ್ ಈ ಬುಡಕಟ್ಟು ಸಂಸ್ಕೃತಿಯಲ್ಲಿ ಏನಾಗಿರುತ್ತೆ ಚಳ್ಳಕೆರೆ ಮತ್ತು ಮೊಳಕಾಲ್ಮುರು ಭಾಗದಲ್ಲಿ ಸಾವಿರಾರು ಹಸುಗಳು ಇವತ್ತು ಯಾಕಂದ್ರೆ ಇಂತಹ ಗೋ ಗೋ ಸಂಪತ್ತು ಅನ್ನೋದ್ ದೇಶಕ್ಕೂ ಮತ್ತೆ ನಮ್ಮ ಸಮಾಜಕ್ಕೂ ಅತ್ಯಗತ್ಯ ತುಮಕೂರು ಬಳ್ಳಾರಿ ಮತ್ತು ಚಿತ್ರದುರ್ಗ ಜಿಲ್ಲೆಯ ವಿವಿಧೆಡೆ ಮೇವಿನ ಕೊರತೆ ಇರುವ ರೈತರಿಗೆ ಮತ್ತು ಮೂಗುದಾರವೂ ಇಲ್ಲದೆ ಸ್ವಚ್ಛಂದವಾಗಿ ಓಡಾಡುವ ನೂರಾರು ದೇವರ ದನಕರುಗಳಿಗೆ ಶ್ರೀ ಜಪಾನಂದ ಸ್ವಾಮೀಜಿ ನಿಯಮಿತವಾಗಿ ಹುಲ್ಲು ಪೂರೈಸುತ್ತಾರೆ ವಿವಿಧ ದನಕರುಗಳ ಶಿಬಿರಕ್ಕೆ ಹೋಗಿ ಅಲ್ಲಿನ ಹುಲ್ಲಿನ ಅಗತ್ಯ ಕುರಿತಂತೆ ಚರ್ಚಿಸಿ ಹುಲ್ಲು ಹಂಚುತ್ತಾರೆ ಪ್ರತಿ ಬೇಸಿಗೆ ಬರ್ತಿದ್ದು ಆದರೆ ಈ ಸರಿ ಮಾರ್ಚ್ ಇಂದ ಶುರು ಮಾಡಿದ್ವಿ ನಾವು ಎರಡು ಸಾವಿರದ ಇಪ್ಪತ್ಮೂರು ಮಾರ್ಚ್ ಇಂದ ಶುರು ಮಾಡಿದ್ದು ಇವತ್ತಿಗೂ ನಡೀತಾ ಇದೆ ಒಂದು ಮಳೆಯ ಸೂಚನೆ ಇಲ್ಲ ಎಲ್ಲ ಬರಿದಾಗಿದೆ ಬಹುಶಃ ನನಗೆ ಜೂನ್ ವರೆಗೆ ಮಳೆ ಬರೋವರೆಗೆ ಕೊಡಬೇಕಾಗತ್ತೆ ಮಳೆ ಬರ್ಲಿ ಅಂತ ಪ್ರಾರ್ಥಿಸ್ಕೊಳೋಣ ಪಾವಗಡದ ಶ್ರೀರಾಮಕೃಷ್ಣ ಆಶ್ರಮದ